Bigg Boss season eleven Kannada ಅಲ್ಲಿ anusha rai ಅವರು ಈಗ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಇವರು ಈ ಹಿಂದೆ ಧರ್ಮ ಕೀರ್ತಿರಾಜ್ ಅವ್ರ ಜೊತೆನೆ ಯಾವಾಗ್ಲೂ ಕಾಣಿಸ್ಕೊಳ್ತಾ ಇದ್ರು. ಹೋದ ವಾರ ಅವರಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಬಂದಿತ್ತು. ಇಬ್ಬರು ಒಳ್ಳೆ ಪೇರ್ ಅಂತ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಕೇಳಿ ಬಂದಂತಹ ಸುದ್ದಿ. ನಮಸ್ಕಾರ, ನೀವ್ ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್, ನಾನು Chandana. Bigg Boss season eleven Kannada ಅಲ್ಲಿ anusha rai ಅವರು ಈಗ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಇವರು ಈ ಹಿಂದೆ ಧರ್ಮ ಕೀರ್ತಿರಾಜ್ ಅವ್ರ ಜೊತೆನೆ ಯಾವಾಗ್ಲೂ ಕಾಣಿಸ್ಕೊಳ್ತಾ ಇದ್ರು. ಹೋದ ವಾರ ಅವರಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಬಂದಿತ್ತು. ಇಬ್ಬರು ಒಳ್ಳೆ ಪೇರ್ ಅಂತ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಕೇಳಿ ಬಂದಂತಹ ಸುದ್ದಿ. ಅಭಿಮಾನಿಗಳು ಕೂಡ ಸಾಕಷ್ಟು ಜನ ಇವರಿಗೆ ಬೆಂಬಲ ಕೂಡ ಕೊಟ್ಟಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಅಷ್ಟೇ ಅಲ್ಲದೆ ಧರ್ಮ ಕೀರ್ತಿರಾಜ್ ಅವರ ಜೊತೆಯಲ್ಲಿ anusha rai ಅವರು ಗೆಳೆತನ ಹೊಂದಿದ್ದು, ಈ ಹಿಂದೆ ಇಬ್ಬರು ಕೂಡ ಒಂದೇ ಸಿನಿಮಾದಲ್ಲಿ ನಟನೆ ಕೂಡ ಮಾಡಿದ್ರು. ಈಗ ಬಿಗ್ ಬಾಸ್ ಮನೆಯಿಂದ anusha rai ಅವರು ಹೊರಗಡೆ ಬಂದಿದ್ದಾರೆ. ಕಾರಣ ಅವರು ಸರಿಯಾಗಿ ಆಟ ಆಡಿಲ್ಲ, ಹಾಗಾಗಿ ಅವರನ್ನ ಹೊರಗಡೆ ಕಳಿಸಲಾಗ್ಲಿದೆ, ಅವರಿಗೆ ಸರಿಯಾದ ಮತಗಳು ಸಿಕ್ಕಿಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ. ಐವತ್ತೇ ದಿನಕ್ಕೆ anusha rai ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಲಕ್ಷ ಲಕ್ಷ ಸಂಭಾವನೆ ಪಡೆದಿದ್ದಾರೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಏನಿದು ಇಂಟ್ರೆಸ್ಟಿಂಗ್ ಸುದ್ದಿ ನೋಡ್ಕೊಂಬರೋಣ ಬನ್ನಿ. anusha rai ಅವರು ಬಿಗ್ ಬಾಸ್ ನಿಂದ ಎಲಿಮಿನೇಟ್ ಆಗಿದ್ದಾರೆ. ಐವತ್ತು ದಿನಗಳ ಕಾಲ ದೊಡ್ಡ ಮನೆಯಲ್ಲಿದ್ದ ಇವರು ಈಗ ಹೊರಗಡೆ ಬಂದಿದ್ದಾರೆ. ಅನುಷಾ ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಲಕ್ಷ ಲಕ್ಷ ಸಂಭಾವನೆ ಸಿಕ್ಕಿದೆ ಅಂತ ಕೂಡ ಕೇಳಿ ಬರ್ತಿದೆ. ಅದೇ ರೀತಿ ಅವರಿಗೆ ಸಿಕ್ಕ ಬಹುಮಾನದ ಮೊತ್ತವು ತುಂಬಾನೇ ದೊಡ್ಡದಿದೆ ಅಂತ ಕೂಡ ಹೇಳಲಾಗ್ತಿದೆ. anusha rai ಅವರು ಕಿರುತೆರೆ ಹಾಗೂ ಹಿರಿತೆರೆ ಮೂಲಕ ಫೇಮಸ್ ಆಗಿದವರು. ಅವರು ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟು ಎಲ್ಲರ ಗಮನ ಸೆಳೆದಿದ್ರು. ಅವರು ಧರ್ಮ ಕೀರ್ತಿರಾಜ್ ಜೊತೆಗಿನ ಗೆಳೆತನದ ಕಾರಣಕ್ಕೆ ಸಾಕಷ್ಟು ಸುದ್ದಿಯಾಗಿದ್ರು. ಈ ಹಿಂದೆ ಧರ್ಮ ಕೀರ್ತಿರಾಜ್ ಹಾಗೆ anusha rai ಇಬ್ಬರು ಕೂಡ ನಟಿಸಿದ್ರು ಒಂದೇ ಸಿನಿಮಾದಲ್ಲಿ. ಆ ಸಿನಿಮಾ ತೆರೆ ಕಂಡಿತ್ತು ಕೂಡ. ಇದಾದ ಮೇಲೆ ಅವರ ಫ್ರೆಂಡ್ಶಿಪ್ ಕೂಡ ಹಾಗೇ ಇತ್ತು, ಹಾಗೆ ಸ್ಟ್ರಾಂಗ್ ಆಗಿ ಬೆಳೆಸ್ಕೊಂಡು ಬಂದಿದ್ರು. anusha rai ಮತ್ತು ಧರ್ಮ ಕೀರ್ತಿರಾಜ್ ಇಬ್ಬರ ಮಧ್ಯೆ ಲವ್ವಿ ಡವ್ವಿ ನಡೀತಿದೆ ಅಂತ ಹೇಳಿ ಬಿಗ್ ಬಾಸ್ ಮನೆ ಮಂದಿ ಎಲ್ಲ ಸಾಕಷ್ಟು ಅವರನ್ನ ನಾಮಿನೇಟ್ ಮಾಡಿದ್ರು anusha rai ಅವ್ರನ್ನ. ಆಗ ಬೇಸತ್ತ anusha rai ಒಂದು ಕ್ಲಾರಿಟಿ ಕೂಡ ಕೊಟ್ಟಿದ್ರು, ನಾವಿಬ್ರು ಜಸ್ಟ್ ಫ್ರೆಂಡ್ಸ್ ಅಷ್ಟೇ ಅಂತ ಹೇಳಿ. ಅವರು ಉತ್ತಮ ಪ್ರದರ್ಶನ ನೀಡಲು ಪ್ರಯತ್ನಿಸಿದ್ರು, ಆದ್ರೂ ಸಹ anusha rai ಅವರಿಗೆ ಸಾಧ್ಯವಾಗಿರಲಿಲ್ಲ. ಈ ಕಾರಣಕ್ಕೆ ಅವರು ದೊಡ್ಡ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಉಳಿದ ಸ್ಪರ್ಧಿಗಳಿಗೆ ಹೋಲಿಸಿದರೆ ಅನುಷಾ ವೀಕ್ ಸ್ಪರ್ಧಿ ಅಂತ ಅನ್ನಿಸ್ಕೊಂಡಿದ್ರು ದೊಡ್ಡ ಮನೆಯಲ್ಲಿ. ಮೂರು ವಾರಗಳ ಹಿಂದೆ ಅನುಷಾ ನಾಮಿನೇಟ್ ಆಗುವ ಹಂತದಲ್ಲಿದ್ರು, ಆದ್ರೆ ಅವರು ಕೊನೆಯ ಹಂತದಲ್ಲಿ ಬಚಾವಾಗಿದ್ರು. ಎರಡು ವಾರಗಳ ಹಿಂದೆ ನಾಮಿನೇಟ್ ಆದರೂ ಬಚಾವಾದ್ರು. ಕಳೆದ ವಾರ ಬರೋಬ್ಬರಿ ಹತ್ತು ಮಂದಿ ನಾಮಿನೇಟ್ ಆಗಿದ್ರು. ಕೊನೆಯ ಹಂತದಲ್ಲಿ ಧರ್ಮ ಹಾಗೂ ಅನುಷಾ ಇಬ್ಬರೇ ಇದ್ರು. ಈ ಪೈಕಿ ಅನುಷಾ ಎಲಿಮಿನೇಟ್ ಆಗಿದ್ದಾರೆ. ಅನುಷಾಗೂ ಸ್ಪಾನ್ಸರ್ಸ್ ಕಡೆಯಿಂದ ಬಹುಮಾನದ ಮೊತ್ತ ಸಿಕ್ಕಿದೆ. ತುಪ್ಪದ ಕಂಪನಿಯೊಂದರಿಂದ ಒಂದು ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ಸಿಕ್ಕಿದೆ. ಮೊಬೈಲ್ ಸ್ಟೋರ್ ಒಂದರ ಕಡೆಯಿಂದ ಐವತ್ತು ಸಾವಿರ ರೂಪಾಯಿ ಗಿಫ್ಟ್ ವೋಚರ್ ಸಿಕ್ಕಿದೆ. ಅದೇ ರೀತಿ ಎಲಿವೇಟರ್ ಸಂಸ್ಥೆ ಕಡೆಯಿಂದ ಐವತ್ತು ಸಾವಿರ ರೂಪಾಯಿ ದೊರೆತಿದೆ. ಈ ಮೂಲಕ ಅನುಷಾ ಅವರಿಗೆ ಬರೋಬ್ಬರಿ ಎರಡು ಲಕ್ಷ ರೂಪಾಯಿ ಬಹುಮಾನ ಮೊತ್ತ ಸಿಕ್ಕಂತಾಗಿದೆ.
ಇದು ಅನುಷಾಗೆ ಸಿಕ್ಕಿರುವ ಬಹುಮಾನ ಮೊತ್ತ ಮಾತ್ರ. ಇದರ ಜೊತೆಗೆ ಅವರಿಗೆ ಐವತ್ತು ದಿನಗಳ ಕಾಲ ದೊಡ್ಡ ಮನೆಯಲ್ಲಿ ಇದ್ದಿದ್ದಕ್ಕೆ ಸಂಭಾವನೆ ಕೂಡ ಸಿಕ್ಕಿರುತ್ತೆ. ಅದನ್ನ ಇನ್ನೂ anusha rai ಅವರು ರಿವೀಲ್ ಮಾಡಿಲ್ಲ. ಮಾಡ್ತಾರಾ ಇಲ್ವಾ ಅನ್ನೋ ಕುತೂಹಲ ಕೂಡ ಎಲ್ಲರಿಗೂ ಹಾಗೇ ಇದೆ. ಈಗ ಅವರು ಮಾಧ್ಯಮಗಳಿಗೆ ಸಂದರ್ಶನಗಳನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ಈ ವಿಚಾರ ಏನಾದ್ರೂ ರಿವೀಲ್ ಮಾಡ್ತಾರಾ ಅಂತ ಹೇಳಿ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ನೋಡಿದ್ರಲ್ಲ, ಬಿಗ್ ಬಾಸ್ ಮನೆಯಲ್ಲಿ anusha rai ಅವರ ಜರ್ನಿ ಎಂಡ್ ಆಗಿದೆ. ಈಗ ಬಿಗ್ ಬಾಸ್ ಮನೆಯಿಂದ ಹೊರ ಬರ್ತಿದ್ದಂತೆಯೇ anusha rai ಅವರ ಅಭಿಮಾನಿಗಳಿಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಂದೇಶ ಕೂಡ ಹಾಕಿದ್ದಾರೆ, ಪೋಸ್ಟ್ ಮಾಡಿದ್ದಾರೆ. ಹಾಗೆ ಅವರು ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ಸಂಭಾವನೆ ಪಡೆದಿದ್ದಾರೆ ಅನ್ನೋದನ್ನ ಕೂಡ ಇನ್ನೂ ರಿವೀಲ್ ಮಾಡಿಲ್ಲ. ಮುಂದೆ ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ಆಗತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.